ಪ್ರಧಾನಿ ನರೇಂದ್ರ ಮೋದಿ ಕೇವಲ ಹಿಂದೂ, ಮುಸ್ಲಿಂ, ಮಂದಿರ, ಮಸೀದಿ, ಸನಾತನ, ಇಸ್ಲಾಂ ಕುರಿತೇ ಮಾತನಾಡ್ತಾರೆ. ಆದರೆ ದೇಶದ ಬಹುದೊಡ್ಡ ಸಮಸ್ಯೆಗಳಾದ ಬೆಲೆ ಏರಿಕೆ, ನಿರುದ್ಯೋಗ ಹಾಗೂ ಬಡತನದ ಕುರಿತು ಮೌನ ತಳೆಯುತ್ತಾರೆ ಎಂದು ಆರ್ಜೆಡಿ ನಾಯಕ, ಬಿಹಾರದ ಮಾಜಿ ಉಪಮುಖ್ಯಮಂತ್ರಿ ತೇಜಸ್ವಿ ಯಾದವ್ ಟೀಕಿಸಿದ್ದಾರೆ. ಜಾರ್ಖಂಡ್ನ ಚಾತ್ರದಲ್ಲಿ ಆಯೋಜಿಸಲಾಗಿದ್ದ ಚುನಾವಣಾ ಸಮಾವೇಶವನ್ನು ಉದ್ದೇಶಿಸಿ ಮಾತನಾಡಿದ ತೇಜಸ್ವಿ ಯಾದವ್, ಅಡುಗೆ ಅನಿಲ ದರವು ಯುಪಿಎ ಆಡಳಿತಾವಧಿಯಲ್ಲಿ 400 ರೂಪಾಯಿ ಇದ್ದಾಗ BJP ಯು ಬೆಲೆ ಏರಿಕೆಯನ್ನ ರಾಕ್ಷಸ ಎಂದು ಕರೆದಿತ್ತು. ಆದರೆ ಅದರ ದರವು 1200 ರೂಪಾಯಿಯನ್ನ ಮೀರಿರುವಾಗ ಬೆಲೆ ಏರಿಕೆಯು ಅದರ ಪ್ರೇಮಿಯಾಗಿ ಬದಲಾಗಿದೆ ಅಂತ ಹೇಳಿ ವ್ಯಂಗ್ಯವಾಡಿದ್ದಾರೆ. ಬೆಲೆ ಏರಿಕೆ ಸಮಸ್ಯೆಗಾಗಿ ಕೇಂದ್ರದಲ್ಲಿನ BJP ಸರ್ಕಾರವನ್ನ ಟೀಕಿಸಿರುವಂತಹ ತೇಜಸ್ವಿ ಯಾದವ್, ಯುಪಿಎ ಸರ್ಕಾರದ ಅವಧಿಯಲ್ಲಿ BJP ಪಾಲಿಗೆ ಪ್ರಮುಖ ಕಳವಳಕಾರಿ ಸಮಸ್ಯೆಯಾಗಿದ್ದ ಬೆಲೆ ಏರಿಕೆಯು ಅಧಿಕಾರಕ್ಕೆ ಬಂದ ಕೂಡಲೇ ಆರಾಮದಾಯಕದಂತೆ ಕಂಡು ಬರ್ತಿದೆ ಎಂಬುದರತ್ತ ಬೊಟ್ಟು ಮಾಡಿದ್ರು. BJP ಪಕ್ಷವು ದ್ವೇಷದ ರಾಜಕಾರಣ ಮಾಡ್ತಿದ್ದು, ಹಿಂದೂ ಮುಸ್ಲಿಂ ಹೆಸರಿನಲ್ಲಿ ತಾರತಮ್ಯವನ್ನ ಹರಡುತ್ತಿದೆ ಅಂತ ಹೇಳಿ ಆರೋಪಿಸಿದ್ದಾರೆ.